ಒಬ್ಬ ಮಗ ಮತ್ತು ಅಮ್ಮ ಬರ್ತಾರೆ
ಹ್ಞೂ ನಿಮ್ಮ ಹತ್ರ.
ನನ್ನ ಹತ್ರ.
ಹ್ಞೂ.
ಸರ್, ರಾತ್ರಿ ಮಲಗಿದ್ದಾಗ ಇವನೊಬ್ಬನೇ ನನಗೆ ಸರ್ವಸ್ವ. ಅವನು ಇವನಿಗೆ ಗೊತ್ತಿಲ್ದಂಗೆ, ಗಂಡಂಗೆ ಗೊತ್ತಿಲ್ದಂಗೆ ಇವಳ ಹತ್ರ ಸಂಪರ್ಕಕ್ಕೆ ಬರ್ತಿದ್ದ.
ಓಹೋ.
ಅಪ್ಪಿ ತಪ್ಪಿ ಏನಾಯಿತು, ಒಂದು ಸರಿ ಇವ್ರ ಹುಡುಗ ನೋಡ್ಬಿಟ್ಟ. ಆ ನೋಡಿದ ಮೇಲೆ ಏನಾಯಿತು, ಅದನ್ನು ಅಪ್ಪ ಇವನು ಅಂಕಲ್ ಬಂದಿದ್ದರು, ಅಮ್ಮನ ಮೇಲೆ ನಮ್ಮ ಮಂಚದ ಕೆಳಗಡೆ ಮೂತ್ರದ ಚೀಲ ಬೀಳುತ್ತೆ ಪ್ಲಾಸ್ಟಿಕ್ಕಲ್ಲಿ.
ಓ ಓಕೆ.
ನಮ್ಮ ಅಡುಗೆ ಮನೆಯಲ್ಲಿ ಮೂತ್ರದ ಚೀಲ ಇರುತ್ತೆ.
ಹ್ಞೂ.
ಮೊಬೈಲಲ್ಲಿ ನಾವು ಎರಡು ಸಿಮ್ ಹೇಗೆ ಹಾಕ್ತೀವಿ, ಹಾಗೆ ನಮ್ಮ ಮೈಂಡಲ್ಲೂ ಕೂಡ ಬ್ರೈನಲ್ಲಿ ಎರಡು ಮೈಂಡ್ ವರ್ಕ್ ಆದಾಗ ನಿಮಗೆ ಗೊತ್ತಿಲ್ಲದಲೇ ಆಗ್ಬೋದು, ಅದಕ್ಕೆ ತಾವು ಅಕ್ಸೆಪ್ಟ್ ಮಾಡ್ಕೋತೀರಾ ಅಂದು ಬೆವತ್ತು ಬಿಟ್ರು ಅವರು.
ಯಪ್ಪ. ಈಗ ಎಜುಕೇಟೆಡ್ ಮತ್ತು ನಗರದಲ್ಲಿರುವಂಥವ್ರು, ನಾವೆಲ್ಲ ಸೈನ್ಸು ಮಾತಾಡ್ತೀವಿ, ಮೊಬೈಲ್ ಬಳಸ್ತೀವಿ, ವಾಟ್ಸಪ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಜಾಸ್ತಿ ಓದಿ ಎಜುಕೇಟೆಡ್ ಆಗಿರೋರು ಮತ್ತೆ ಮೂಢನಂಬಿಕೆಯತ್ತ ಜಾರ್ತಾ ಇದ್ದಾರೆ.
ಎಸ್, ಈಗ ನಿಮ್ಮ ಕ್ವಶನ್ಗಳಲ್ಲಿ ನಾನು ಗ್ರೇಡ್ ಕೊಡೋದಾದರೆ, ಮೊದಲೇ ಒಂದು ಕ್ವಶನ್ ಕೇಳಿದ್ರೆ ಅಪ್ಗ್ರೇಡೆಡ್ ಆಗಿದ್ದಾರೆ ಜನ, ಅಷ್ಟು ನಾಲೆಡ್ಜ್ ಬರುತ್ತೆ. This is A ಆದರೆ ಇದು A+. ವಿದ್ಯಾವಂತರೆಲ್ಲ ವಿದ್ಯಾವಂತರಲ್ಲ ಸರ್, ಜ್ಞಾನಿಗಳೆಲ್ಲರೂ ಜ್ಞಾನಿಗಳಲ್ಲ, ಶಿಕ್ಷಕರೆಲ್ಲರೂ ಶಿಕ್ಷಕರಲ್ಲ ಸರ್. ಯಾಕೆ ಏನಾಗ್ತಾ ಇದೆ ಅಂದರೆ, ನಾವೆಷ್ಟು ವಿದ್ಯಾವಂತ ಇರಲಿ, ಬುದ್ಧಿವಂತ ಇರಲಿ, ಅಥವಾ ಅಜ್ಞಾನಿ ಇರಲಿ, ಅಥವಾ ಜ್ಞಾನಿ ಇರಲಿ, ಮನಸ್ಸು ದುರ್ಬಲ ಇದ್ದರೆ ದೇವರುನೂ ಕೂಡ ಮೋಸ ಹೋಗ್ತಾನೆ, ನಂಬಿಡ್ತಾನೆ. ವಿಜ್ಞಾನಿಯೂ ಕೂಡ ನಂಬ್ತಾನೆ. ಇನ್ವೆಸ್ಟಿಗೇಷನ್ ಮಾಡ್ತಕ್ಕಂಥ ವ್ಯಕ್ತಿ ಏನು ಇದ್ದಾರೆ ಅವನು ಕೂಡ ನಂಬ್ತಾನೆ. ಯಾವಾಗ ಮನಸ್ಸು ವೀಕ್ ಆದಾಗ.
ಹ್ಞೂ ಹ್ಞೂ
ಒಂದು ಜ್ವಲಂತ ಪರೀಕ್ಷೆ ನಿಮಗೆ ಕೊಡ್ತೀನಿ, ನೈಜ ಘಟನೆ.
ಹ್ಞೂ.
ಒಬ್ಬ ಇನ್ಸ್ಪೆಕ್ಟರ್ ಯಾರೋ ಒಬ್ಬರು ಬಂದರು ನನಗೆ, ಒಂದು ಇಲಾಖೆ, ಪೊಲೀಸ್ ಇಲಾಖೆಯವರು ಒಬ್ಬರು ನಮ್ಮ ಮನೆಗೆ ಬೆಳಗ್ಗೆ 7:30ಗೆ ಬಂದರು. ಉನ್ನತ ದೊಡ್ಡಬಳ್ಳಾಪುರಕ್ಕೆ ಉನ್ನತ ಹುದ್ದೆಯಲ್ಲಿದ್ದಾರೆ.
ದೊಡ್ಡಬಳ್ಳಾಪುರಕ್ಕೆ. ಹ್ಞೂ ಹ್ಞೂ
ಅದ್ರ ಕತೆ ಕೇಳಿ ಹಿಂದಿನ ದಿವಸ ನಮ್ಮ ದೊಡ್ಡಬಳ್ಳಾಪುರದ ಪೊಲೀಸ್ ಸ್ಟೇಷನ್ಗೆ ಅವರು ಆನಂದ್ ಅಂತ ಇದ್ದರು, ಅವರಿಗೆ ಕೇಳಿದರು hulikal nataraj ಮನೆ ಎಲ್ಲಿದೆ ಅಂತ. ಆ ವ್ಯಕ್ತಿ ಏನು ಮಾಡಿದ್ರು ಅಂದರೆ, ಶಿವರಾಜನರಿಗೆ, ಸಾರ್ ನಿಮಗೆ ಇದು ಪೊಲೀಸ್ ಸ್ಟೇಷನಿಂದ ಫೋನ್ ಬಂದಿತ್ತು, ನಾಳೆ ನೀವು ಏನೋ ಇನ್ಸ್ಪೆಕ್ಷನಿಗೆ ಬರ್ತಾರಂತ, ಇರಬೇಡಿ ಸರ್ ಅಂತ.
ಹ್ಞೂ.
ಅಂದರೆ ನನ್ನ ಒಳ್ಳೇದಕ್ಕೆ, ಯಾವುದೋ ಆರೆಸ್ಟ್ ಪಾಪ ಅವ್ರು ತಪ್ಪು ಅಂತ ಅಲ್ಲ, ನನ್ನ ಮೇಲಿನ ಅಭಿಮಾನಕ್ಕೆ ಯಾವುದೋ ಕೇಸ್ ಆಗಿದೆಯೋ ಅವ್ರು ಕೇಳಿದ್ರು, ಕೇಸ್ ಗೀಸ್ ಆಗಿದೆಯಾ ಸರ್, ಗಲಾಟೆ ಗಿಲಾಟೆ ಏನು ಇಲ್ಲವಲ್ಲಪ್ಪ ಅಂತ.
ನಿಮ್ಮ ಒಳ್ಳೇದಕ್ಕೆ. ಹ್ಞೂ ಹ್ಞೂ. ಕಾಳಜಿ. ಹ್ಞೂ
ಹಂಗಾರೆ ಏನು ಪರವಾಗಿಲ್ಲ ಸರ್ ಅಂತಂದರು.
ಹ್ಞೂ ಹ್ಞೂ.
ಬರುತ್ತೆ. ಹ್ಞೂ ಹ್ಞೂ
ಅವನು ಶಿವರ ಹಂಗಾರೆ ಏನು ಯೋಚನೆ ಇಲ್ವಲ್ಲ ಸರ್, ಏನಾರ ಇದ್ದರೆ ನೀವು ಸಿಗಬೇಡಿ, ಅರೆಸ್ಟ್ ಮಾಡಿಬಿಡ್ಬೋದು. ಅವರ ಇಂಟೆನ್ಷನ್ ನೋಡಿ ಹೆಂಗಿದೆ ತುಡಿತ, ಒಳ್ಳೆ ತುಡಿತ.
ಗೊತ್ತಾಯ್ತು. ಹ್ಞೂ
ಇಲ್ಲ ಏನಿಲ್ಲ ಅಂತ ಹೇಳಿದ್ರೆ ಬೆಳಗ್ಗೆ 7 ಗಂಟೆಗೆ ಬಂದರು, ಎಲ್ಲೋ ನಿಲ್ಲಿಸಿದ್ರು. ಬಂದು ಅವ್ರು ಏನು ಹೇಳಿದ್ರು ಅಂದರೆ, ನಾನು ಪುಸ್ತಕದಲ್ಲೂ ಬರೆದಿದ್ದೀನಿ, ನಮ್ಮ ಮನೆಯಲ್ಲಿ ಮಲಗಿದ್ದಾಗ ನಮ್ಮ ಮಂಚದ ಕೆಳಗಡೆ ಮೂತ್ರದ ಚೀಲ ಬೀಳುತ್ತೆ ಪ್ಲಾಸ್ಟಿಕ್ಕಲ್ಲಿ, ನಮ್ಮ ಅಡುಗೆ ಮನೆಯಲ್ಲಿ ಮೂತ್ರದ ಚೀಲ ಇರುತ್ತೆ.
ಓ ಓಕೆ. ಶ ಹ್ಞೂ ಹ್ಞೂ
ಇದು ಯಾರು ಮಾಡ್ತಾರೆ ಗೊತ್ತಿಲ್ಲ ನಟರಾಜ್, ನೀವು ಕಂಡುಹಿಡಿಬೇಕು ಅಂತ.
ಹ್ಞೂ
ನಾನು ಮಾತಾಡ್ತಾ ಮಾತಾಡ್ತಾ ಹೇಳಿದೆ, ಯಾರು ಬಂದ್ರ ಹೊರಗಡೆ? ಇಲ್ಲ, ಲಾಕ್ ಮಾಡಿದ್ದೀವಿ. ಆಮೇಲೆ ಒಂದು ಪೇಪರಲ್ಲಿ ಬರುತ್ತೆ, ನೀನು ಈ ಮನೆ ಖಾಲಿ ಮಾಡಿದ್ರೆ ಇನ್ನೊಂದು ಮನೆಗೆ ಬರ್ತೀನಿ.
ಓ
ಪೇಪರು ಅವರು ಯಾರೇ ಹ್ಯಾಂಡ್ ರೈಟಿಂಗ್ ಇಲ್ಲ, ಆ ಥರದ್ದು ಏನ್ರಿ ಎಲ್ಲಿಂದಲೂ ಎಷ್ಟಿರ್ತಾರೆ. ಅದಕ್ಕೆ ಮಾಡಿದ್ರು, CCTV ಎಲ್ಲ ಇಟ್ಟರು, ಬರಲಿಲ್ಲ. ಆಮೇಲೆ ಇನ್ನೊಂದು ಮನೆ ಚೇಂಜ್ ಮಾಡಿದ್ರು, ಅಲ್ಲೂ ಅದೇ ಪ್ರಾಬ್ಲಮ್ಮು.
ಯಪ್ಪ
ಇನ್ನೊಂದು ಮನೆ ಚೇಂಜ್ ಮಾಡಿದ್ರು ನಾಗರಬಾವಿಗೆ, ಅಲ್ಲೂ ಅದೇ. ಅದಾದಮೇಲೆ ಹಿಂಗೆ ಬಂದಿದ್ದೀವಿ, ಪೊಲೀಸ್ ಕೇಸು ಅವರೇ ಆಗಿ ದೊಡ್ಡ ಅಧಿಕಾರಿಯಾಗಿದ್ರು, ಅವರೇ ಇದು ಮಾಡಿದರು.
ಯಪ್ಪ ಶ ಹ್ಞೂ
ಕೊನೆಗೇನಾಯ್ತು, ಅವ್ರು ಮಾತಾಡ್ತಾ, ಇದಕ್ಕೇನಾರ ಕಂಡುಹಿಡಿಬೇಕಲ್ಲ ನಟರಾಜ್, ಆದರೆ ಯಾವುದೇ ಇದರಲ್ಲಿ ಏನು ಹೇಳೋದು ಬೇಡ ಅಂತ. ಯಾಕಂದರೆ ನನಗೂ ಇರುತ್ತೆ, ಅವ್ರಿಗೂ ಇರುತ್ತೆ. ನಾನು ಮಾತಾಡ್ತಾ ಮಾತಾಡ್ತಾ ಒಂದೇ ಹೇಳಿದೆ, ಸರ್ ನೀವೇ ಆ ಸ್ಥಾನದಲ್ಲಿದ್ದು ನಿಮಗೆ ಗೊತ್ತಿಲ್ಲದಲೇ ಅವ್ರಿಗೊಂದು ಸಿಂಪಲ್ಲಾಗಿ ಹೇಳಿದೆ, ಸರ್ ಒಂದು ಮೊಬೈಲ್ ಇದೆಯಲ್ಲ, ಮೊಬೈಲಲ್ಲಿ ನಾವು ಎರಡು ಸಿಮ್ ಹೇಗೆ ಹಾಕ್ತೀವಿ, ಹಾಗೆ ನಮ್ಮ ಮೈಂಡಲ್ಲೂ ಕೂಡ ಬ್ರೈನಲ್ಲಿ ಎರಡು ಮೈಂಡ್ ವರ್ಕ್ ಆದಾಗ ನಿಮಗೆ ಗೊತ್ತಿಲ್ಲದಲೇ ಆಗ್ಬೋದು, ಅದಕ್ಕೆ ತಾವು ಅಕ್ಸೆಪ್ಟ್ ಮಾಡ್ಕೋತೀರಾ ಅಂದು ಬೆವತ್ತು ಬಿಟ್ರು ಅವರು.
ಯಪ್ಪ ಹ್ಞೂ
ನನಗೆ ಆಗ ಬೆವತ್ತಾಗ ಅವ್ರ body language and mind language situation ನೋಡಿದ್ನಲ್ಲ, ಇಲ್ಲೇ ಇದೆ ಪಾಯಿಂಟ್. ಆಮೇಲೆ ಅವ್ರನ್ನ ಎಲ್ಲರನ್ನೂ ಆಚೆ ಕಳಿಸಿ ಮತ್ತೆ ಹೊರಗಡೆಗೆ ಹೋಗಿ, ಅದು ಏನಾಗಿದ್ದು ಗೊತ್ತಾ ಸರ್, ಎಲ್ಲ ಒಂದು ಮುಗಿದು ಚಿಕ್ಕ ಮುಗಿದು ನಿಧಿಗೋಸ್ಕರ ಕೊಲೆ ಮಾಡಿಬಿಟ್ಟಿದ್ರು. ಇಲ್ಲಿ ಕರ್ಪೂರ ಗುಪ್ತ ಜಂಗ ಅಂದಮೇಲೆ ಕರ್ಪೂರ ಹಚ್ಚಿ, ಇಲ್ಲಿ ಕರ್ಪೂರ ಹಚ್ಚಿ ಸಿಗದು ಉಗುರು ಕಿತ್ತು ಅದನ್ನು ಒಂದು ಲೆಟ್ರಿನ್ ರೂಮಲ್ಲಿ ಹಾಕ್ಬಿಟ್ಟಿದ್ರು.
ಶ
ಇವರು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಹೋದಾಗ ಅದನ್ನು ಹಂಗೆ ನೋಡ್ಬಿಟ್ರಲ್ಲ, ಹಂಗೆ ಡಿಪ್ರೆಷನ್ಗೂ ಸ್ಟ್ರೆಸ್ ಆಗಿಬಿಟ್ರು, ಸಬ್ಕಾನ್ಸಿಯಸ್ಗೆ ಹೋಗ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಅವ್ರಿಗೇನಾಗುತ್ತೆ ಅಂದರೆ, ರಾತ್ರಿ ಮಲಗಿದ್ರೆ ರೀಸಸ್ ಮಾಡಬೇಕು ಅಂತ ಲೆಟ್ರಿನ್ ರೂಮ್ ಮೈಂಡ್ಗೆ ಪಿಕ್ಚರ್ ಬಂತು ಅಂದರೆ ಆ ಮಗು ಬಂದು ಕಾಣೋದು.
ಓ okay okay okay. ಹ್ಞೂ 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 ಹ್ಞೂ
This is hallucination ಒಳಗಾಗ್ಬಿಟ್ರು. ಹಾಗೆ ಮಾಡೋದು, ಇವ್ರೇನು ಮಾಡಿದ್ರೆ ರೀಸಸ್ ಮಾಡಬೇಕು ಅಂದರೆ ಅಲ್ಲೇ ಪ್ಲಾಸ್ಟಿಕ್ ಇಟ್ಕೊಂಡು ಅಲ್ಲೇ ರೀಸಸ್ ಮಾಡ್ಕೊಂಬಿಡೋದು.
ಓಹೋ ಹ್ಞೂ
ಲೆಟ್ರಿನ್ ರೂಮ್ಗೆ ಹೋಗ್ತಿರ್ಲಿಲ್ಲ ಸಂಜೆ ಆದಮೇಲೆ. ಆಗ ಅದಕ್ಕೆ ಅವರಿಗೆ ನಾವು ಮನಸ್ಥಿತಿಗೆ ಒಳ್ಳೆ ಡಾಕ್ಟರ್ ರವೀಶ್ ಅಂತ ಹೇಳಿ ಮೈಸೂರಲ್ಲಿದ್ದಾರೆ, ಇಡೀ ದೊಡ್ಡ ಸೈಕಾಲಜಿಗೆಲ್ಲ ಸೈಕ್ಯಾಟ್ರಿಸ್ಟ್ಗೆ ಅವರು ಅವ್ರ ಕಡೆ ಗೊತ್ತಿಲ್ಲದಂಗೆ ಟ್ರೀಟ್ಮೆಂಟ್ ಕೊಡಿಸಿ ಇವತ್ತು ರಿಟೈರ್ಡ್ ಆಗಿ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ.
ಓಕೆ. ಆ ಲೆಟ್ರ್ ಬರ್ದು ನಿಮ್ಮ ಮನೆ ಈ ಬೇರೆ ಮನೆಗೂ ಬರ್ತಿತ್ತು.
ಇವರೇ ಗೊತ್ತಿಲ್ಲದಂಗೆ ಇವರು ಇನ್ನೊಂದು ಸ್ಟ್ರೆಸ್ ಆದಾಗ, ಎಮೋಷನಲಿ ಟಾರ್ಚರ್ ಆದಾಗ ನಾನು ಏನು ಮಾಡ್ತೀನಿ ಅಂತ ಗೊತ್ತಾಗಲ್ಲ.
ಹ್ಞೂ
ಮೈಂಡ್ ಡ್ಯೂಯಲ್ ಸಿಮ್ ಕೆಲಸ ಮಾಡುತ್ತೆ.
ಹಾಗೆ ನೀವು ಯೋಚನೆ ಮಾಡಿ, ತುಂಬ ಸ್ಟ್ರೈನ್ ಮಾಡಿದಾಗ, ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ತುಂಬ ಖುಷಿಯಾಗಿದ್ದಾಗ ಏನೂ ಭರವಸೆ ಕೊಡಬೇಡ ಅಂತ, ತುಂಬ ದುಃಖದಲ್ಲಿದ್ದಾಗ ತಕ್ಷಣ ನಿರ್ಧಾರ ಮಾಡಬೇಡ ಅಂತ, ಶಾಪನೂ ಕೊಡಬೇಡ, ನಿರ್ಧಾರ ಮಾಡ್ಕೊಬೇಡ.
ಯಾವುದು ಶಾಪ ಕೊಡಬೇಡ, ನಿಜ.
ಹಾಗೆ ಆಗೇನಾಗುತ್ತೆ ಅಂದರೆ, ಅವ್ರು ಯಾವಾಗ ವೈಬ್ರೇಷನ್ ಆಗ್ತಾರೆ ತಮ್ಮ ಮೈಂಡು, ಅಲ್ಪ ವೇವ್ಸು, ರಿಲ್ಯಾಕ್ಸ್, ಕೆಮಿಕಲ್ಸ್ ಇಂಬ್ಯಾಲೆನ್ಸ್ ಅವರೇ ಬರ್ಕೋತಾರೆ, ಅವರೇ ಹಾಕಿರ್ತಾರೆ. ಜಾಗೃತ ಅವಸ್ಥೆ ಬಂದಾಗ ಅವ್ರದ್ದು ಅದೇ ನಡೆದಿರುತ್ತೆ, ಗೊತ್ತೇ ಇಲ್ಲಂಗೆ. ಈಗ ಮನೆ ಮೇಲೆ ಕಲ್ಲು ಬೀಳೋದು ಕೂಡ ಅವರೇ, ಆ ವ್ಯಕ್ತಿನೇ ಬಿದ್ದು ಇಲ್ಲೇ ಕಲ್ಲು ಬೀಳ್ತು ಅಂತ ಹೇಳ್ತಾರೆ. ಮೈ ಮೇಲೆ ಕುಯ್ಕೋತಾರೆ ಹೆಣ್ಮಕ್ಳು, ಇಲ್ಲೆಲ್ಲ ಕುಯ್ಕೋತಾರೆ, ಇಲ್ಲೆಲ್ಲ ಕುಯ್ಕೋತಾರೆ, ಅವರೇ ಕುಯ್ಕೊಂಡಿರ್ತಾರೆ, ಬೇರೆ ಯಾರೂ ಕುಯ್ದಿರಲ್ಲ. ಇದು ಸೈಕಾಲಜಿಕಲ್ ತೊಂದರೆ ಮನಸ್ಸು ಬಗ್ಗೆ ಇದು ಮಾಡಿ
ಎಂಥ ಎಂಥ ಹೃದಯ ವಿದ್ರಾವಕ, ಬೇಜಾರಾಗುತ್ತೆ ಕೇಳ್ತಾ ಇದ್ರೆ.
ಘಟನೆ. ಇದು ಶಾಂಪಲ್ ನಿಮಗೆ,
ಹಾಂ ಹಾಂ ಹಾಂ
ಅನೇಕ ಘಟನೆಗಳು, ನೈಜ ಘಟನೆ.
ಹ್ಞೂ
ಇದನ್ನು ನಾನು ಹೇಳಬೇಕೋ ಬೇಡವೋ, ಇದು ನಂದು ಜನಕ್ಕೆ ಗೊತ್ತಾಗಲಿ ಸರ್. ಯಾಕೆಂದರೆ ಆ ವ್ಯಕ್ತಿಗಳನ್ನ ಇಲ್ಲಿ ಬಂದು ಕೂರಿಸಿದಾಗ ಅವ್ರು ಬರ್ತಾರೋ ಅಥವಾ ಅವ್ರನ್ನ ಗೊತ್ತಿಲ್ದಂಗೆ ವಾಯ್ಸ್ ಮಾಡ್ಬೇಕಂತ. ಒಬ್ಬ ಮಗ ಮತ್ತು ಆ ಅಮ್ಮ ಬರ್ತಾರೆ
ಹ್ಞೂ ನಿಮ್ಮ ಹತ್ರ.
ನನ್ನ ಹತ್ರ.
ಹ್ಞೂ.
ಸರ್, ರಾತ್ರಿ ಮಲಗಿದ್ದಾಗ ಇವನೊಬ್ಬನೇ ನನಗೆ ಸರ್ವಸ್ವ. ಅವನಾಲೇ PUC second year, ಸರ್ವಸ್ವ. ರಾತ್ರಿ 12 ಗಂಟೆ ಮೇಲೆ ಇವನ ಮೈ ಮೇಲೆ ದೆವ್ವ ಬಂದ್ಬಿಡುತ್ತೆ, ನನ್ನ ಮೇಲೆ ಅಟ್ಯಾಕ್ ಮಾಡ್ತಾನೆ ಸರ್.
ಓ ಮೈ ಗಾಡ್.
ಆಕೆಗೇನು ದೆವ್ವ ಬರುತ್ತೆ, ನನ್ನ ಮೇಲೆ, ತಾಯಿ ಮೇಲೆ ಮಗ ಅಟ್ಯಾಕ್ ಮಾಡೋದು.
ಹ್ಞೂ ಹ್ಞೂ.
ಎಲ್ಲರೂ ಕೇಳಿದ್ದೀರಿ ಇದು?
ಇಲ್ಲ. ಮಗನ್ ಮಗನ ಮೇಲೆ, ಅದೇ ಮಗನ ಮೇಲೆ ದೆವ್ವ ಬಂದು ಅವ್ನು ಅಟ್ಯಾಕ್ ಮಾಡೋದು.
ನಮ್ಮ ಸಂಪ್ರದಾಯ, ಮಗ ತಾಯಿ ಮೇಲೆ ಅಟ್ಯಾಕ್ ಮಾಡೋದು, ಅಟ್ಯಾಕ್ ಮಾಡೋದು.
ಹ್ಞೂ.
ಆ ದೆವ್ವ ಯಾರು? ಅವಳ ಗಂಡ ಸತ್ತೋಗಿರೋ
ಓ ಹೋ ಹೋ ಹೋ. ಅದು ಅವಳಿಗೆ ಅನ್ಸುತ್ತೆ ಹಂಗೆ.
ಅನಿಸ್ತಾ ಇದೆ. ಗಂಡನ ತೃಷೆ ತೀರಿಸ್ಕೊಳ್ಳೋಕೆ ನನ್ನ ಮೇಲೆ ಬರ್ತಾನೆ, ಈ ಮಗನ ಮೇಲೆ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡ್ತಾನೆ.
ಹ್ಞೂ
ಯಾರ್ಯಾರು ನಂಬಕ್ಕಾಗತ್ತಾ? ನಮ್ಮ ಸಮಾಜದಲ್ಲಿ ತಾಯಿ ಭೂಮಿ ತಾಯಿ ಅಂತೀವಿ, ತಾಯಿ ಎತ್ತ ತಾಯಿ ಬೆಟ್ಟದಷ್ಟು ಕಷ್ಟ ಗಟ್ಟಿ ಮನದೆ ತಾಳ್ವಳವಳ ಕಂದಗೋಸ್ಕರ. ಆಮೇಲೆ ನಾನು ಆ ಅಮ್ಮನ ಕಳಿಸ್ಬಿಟ್ಟು ನಾನು ಈ ಹುಡುಗನ ಜೊತೆ ಹೇಳಿದೆ, ಗೊತ್ತಾಗಲ್ಲ ಸರ್, 12 ಗಂಟೆ ಆದಮೇಲೆ ಹಿಂಗೆ ಬಾಡಿ ಶೇಕ್ ಆಗಿಬಿಡುತ್ತೆ, ಮೈಯೆಲ್ಲ ಭಾರ ಆಗುತ್ತೆ, ನನಗೇನಾಗುತ್ತೆ ಅಂತ ಗೊತ್ತಿಲ್ಲ, ಹೆಣ್ಮಕ್ಳು ಯಾರು ಇದ್ರಲ್ಲಿ ಗೀರ್ಬಿಡೋಣ ಅನ್ಸ್ಬಿಡುತ್ತೆ ಅಂತ. ತಾಯಿ ಎಷ್ಟು ನೋವು ತಡ್ಕೊಂಡಿರಬೇಕು, ಹೇಳೋಕ್ಕಾಗಲ್ಲ, ಹೇಳ್ದಲೇ ಇರೋಕ್ಕಾಗಲ್ಲ, ನೋವು ಅನುಭವಿಸೋಕ್ಕಾಗಲ್ಲ. ಈ ತಾಯಿಗೆ ಎಂಥ ಹೃದಯ ವೈಶಾಲ್ಯತೆ ಇದೆ, ನನಗೇನಾದರೂ ಆಗಲಿ ನನ್ನ ಮಗನಿಗೇನೂ ಆಗಬಾರ್ದು. ಆದರೆ ಮೂಲ ಹುಡಿಕೊಂಡು ಹೊರಟೆ ಸರ್,
ಹ್ಞೂ
ನನಗೇನು ಗೊತ್ತಾಗಲ್ಲ ಅಂತ. ನಾವು ಈಗ ಈ ತಾಯಿನ ಒಬ್ಬರನ್ನೇ ಕರೆಸಿ ಆಕೆ ಒಂದು ಕತೆ ಹೇಳಿದರು. ಸರ್, ನಾನು ಈ ಊರಲ್ಲಿದ್ದೆ, ಒಬ್ಬ ಹುಡುಗನ ಲವ್ ಮಾಡ್ತಿದ್ದೆ, ಅದು ಇಂಟ್ರಿ ಕ್ಯಾಸ್ಟು, ಅವನು ನಾನು ಸಂಬಂಧ ಎಲ್ಲ ಇತ್ತು. ಆದರೆ ನಮ್ಮ ಮನೆಯವರು ಅವನಿಗೆ ಮದುವೆ ಮಾಡಿಕೊಡ್ಲಿಲ್ಲ. ಈ ಮಧ್ಯೆ ಬಂದಲ್ಲ ನ್ಯಾಯ ತೀರ್ಮಾನ ಮಾಡೋಕ್ಕೆ, ಅವನ್ನ ಕಳಿಸ್ಬಿಟ್ಟು ಈ ಮಧ್ಯೆ ಬಂದ ವ್ಯಕ್ತಿನೇ ನನ್ನ ಮದುವೆ ಆದರು ಸರ್.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿತ್ತು. ಇವನು ಅವ್ರ ಮಗ ಹುಟ್ಟಿದ.
ಹ್ಞೂ
ನಾವು 15 ವರ್ಷ ಇಲ್ಲಿ ಸರ್ವೀಸ್ ಮಾಡಿದ್ವಿ. ಇವನು 15 12 ವರ್ಷ ಇಲ್ಲಿ ಸರ್ವೀಸ್. ಅಲ್ಲಿ ಟ್ರಾನ್ಸ್ಫರ್ ಆಯಿತು. ಟ್ರಾನ್ಸ್ಫರ್ ಆದಾಗ ಮೊದಲು ಲವ್ ಮಾಡ್ತಿದ್ನಲ್ಲ ಅವನು ನನ್ನ ಮತ್ತೆ ನನ್ನ ರಾಶಿಗೆ ಬಂದ್ಬಿಟ್ಟ.
ಅಂದರೆ ನನ್ನ ಸಂಪರ್ಕ.
ಮೊದಲು ಮದುವೆ ಮಾಡಿಕೊಂಡು ಲವ್ ಮಾಡಿದ್ರಲ್ಲ, ಮದುವೆ ಮಾಡ್ಕೊಳ್ಳೋದ್ರಲ್ಲಿ ಲವ್ ಮಾಡಿದ್ರಲ್ಲ, ಈಗ ಆ ಹುಡುಗ ನಾನು ಲವ್ ಮಾಡ್ತಿದ್ವಿ, ಆಯಿತು, ಮದುವೆ ಮಾಡಲಿಲ್ಲ ತಂದೆ ತಾಯಿಗಳು. ಅವನು ಹೋದ, ಇವನು ನ್ಯಾಯ ತೀರ್ಮಾನ ಮಾಡ್ಕೊಂಡು ಮಧ್ಯೆ ಬಂದ, ಮದುವೆ ಆದ, ಎಲ್ಲ ಆಯಿತು. ಆ ಹುಡುಗ ಹೊರಟೋದ. ಆ ಹುಡುಗ ಕೆಲಸ ಮಾಡ್ತಾ ಇರೋ ಸ್ಥಳಕ್ಕೆ ಅವನು ಮದುವೆ ಆಗಿದ್ದ ಬೇರೆಯವ್ರನ್ನ, ಇವ್ರ ಟ್ರಾನ್ಸ್ಫರ್ ಅಲ್ಲಿಗಾಯಿತು. ಫ್ರೆಂಡ್ಶಿಪ್ ಬೆಳೀತು.
ಓಕೆ ಓಕೆ ಅಂದರೆ ಈ ಹೆಣ್ಮಗಳಿಗೆ ಮತ್ತು ಅವನಿಗೆ ಹಾಂ ಮತ್ತೆ ಸಂಪರ್ಕಕ್ಕೆ ಬಂದರು.
ಅವನಿಗೆ ಸಂಪರ್ಕಕ್ಕೆ ಬಂದರು. ಇವನು ಅವನು ಫ್ರೆಂಡ್ ಇದ್ರಲ್ಲ, ಏ ನಿನ್ನ ಜೀವನ ಕೊಟ್ಟೆ ಅಂದರೆ ಇವನು ಹತ್ರಕ್ಕೆ ಸುಖ ಅನುಭವಿಸಿದ್ನಲ್ಲ, ದೈಹಿಕ ಸುಖ, ಅವನು ಇವನಿಗೆ ಗೊತ್ತಿಲ್ದಂಗೆ, ಗಂಡಂಗೆ ಗೊತ್ತಿಲ್ದಂಗೆ ಇವಳ ಹತ್ರ ಸಂಪರ್ಕಕ್ಕೆ ಬರ್ತಿದ್ದ.
ಹ್ಞೂ ಓಹೋ.
ಅಪ್ಪಿ ತಪ್ಪಿ ಏನಾಯಿತು, ಒಂದ್ಸರಿ ಇವ್ರ ಹುಡುಗ ನೋಡ್ಬಿಟ್ಟ, ಮಗ SLC.
ಮಗ ಹ್ಞೂ
ಆ ನೋಡಿದ ಮೇಲೆ ಏನಾಯಿತು, ಅದನ್ನು ಅಪ್ಪ ಇವನು ಅಂಕಲ್ ಬಂದಿದ್ರು ಅಮ್ಮನ ಮೇಲೆ ಗೊತ್ತಲ್ಲ, SLCಗೆ ಹುಡುಗ ಹಿಂಗೆ, ಅದು ಅವನಿಗೆ ಮೂಲ ಗಂಡಂಗೆ ಗೊತ್ತಾಯಿತು. ಡ್ರಿಂಕ್ಸ್ ಮಾಡೋಕ್ಕೆ ಅಡಿಕ್ಷನ್ ಇತ್ತು, ತುತ್ತಾಗ್ಬಿಟ್ಟ. ಸಿಕ್ಕಾಬಟ್ಟೆ ಕುಡಿಯೋದು, ಸಿಕ್ಕಾಬಟ್ಟೆ ನನ್ನ ಜೀವನ ಕೊಟ್ಟೆ, ಇವಳಿಗೊಂದು ಜೀವನ ಕೊಟ್ಟೆ, ತನ್ನ ಚೇಲಿ ಇವಳು ಬಿಡಲಿಲ್ಲ ಅಂತ. ಕೊನೆಗೆ ಇನ್ನೊಂದು ದಿವಸ ಇವನು ಯಾವಾಗ ಕುಡಿದು ಬಂದು ಗಲಾಟೆ ಮಾಡೋದು ಇದೆಲ್ಲ ಆಯಿತು. ಇವರಿಬ್ಬರು ಇದ್ರಲ್ಲ, ಅವರಿಬ್ಬರು ಮಾತಾಡ್ಕೋತಾ ಇದ್ರು, ಇವ್ನು ಕುಡಿದು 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 ಸತ್ತೋಗ್ಬಿಡ್ತಾನೆ, ಅಥವಾ ಈ ವಿಷ ಹಾಕ್ಬಿಡೋಣ ಏನಾರ ಮಾಡಿ ಕುಡಿದೇ ಸತ್ತೋಗ್ಬಿಟ್ಟ ಅಂತ ಅನ್ನೋಣ ಅಂತ.
ಓ ಮಗನಿಗ ಓ
ಇದು ಆ ಹುಡುಗನಿಗೆ ಕೇಳಿಸ್ಕೊಂಬಿಟ್ಟ, ಮನೆಗಿದ್ದನ ಮಗ. ಕಾಕತಾಳಿ ಅಂದರೆ ಆ ವಿಷಯನೂ ಅವ್ರಿಗೋಗಿ ಹೇಳ್ಬಿಟ್ಟ ಅಪ್ಪಂಗೆ.
ಅವರಪ್ಪನಿಗೆ. ಹ್ಞೂ
ಅಪ್ಪ ಇನ್ನೂ ಡ್ರಿಂಕ್ಸ್ ಮಾಡಿ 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 ಕುಡುತ್ತಲೇ ಕ್ಯಾನ್ಸಲ್ ಆಗ್ಬಿಟ್ಟು ಸತ್ತೋಗ್ಬಿಟ್ಟ.
ಸಂತವ್ರು. ಹ್ಞೂ
ಅದು ದ್ವೇಷ ಈ ಮಗನಿಗೆ ಬಂತು.
ಓ ಮೈ ಗಾಡ್. ಹ್ಞೂ
ನನ್ನಪ್ಪನ ಸಾವಿಗೆ ನಮ್ಮಮ್ಮ ಅಂತ. ಇದು ದೆವ್ವ ಅಲ್ಲ, ಉನ್ಮಾದ ಸ್ಥಿತಿ ಅಂತ ಕರಿತೀವಿ.
ಹ್ಞೂ
ಮನುಷ್ಯ ಒಂದೊಂದ್ಸರಿ ಏನಾರ ಉದ್ರೇಕಕ್ಕೊಳಗಾದಾಗ, ನ್ಯಾಚುರಲ್ ನೋವುಗಳು ಕಂಡಾಗ, ಯಾರೇ ಬಂದ್ರೇನು ಹೇಳಲ್ಲ, ಅವನು ತೀರ್ಮಾನ ತೊಗೊಂಬಿಟ್ಟಿರ್ತಾನೆ. ಆಗ ಹುಡುಗನಿಗೆ ಮನವರಿಕೆ ಮಾಡಿ, ಇಲ್ಲ ಸಂಬಂಧಗಳು ಬೇರೆ ಇರುತ್ತೆ, ನೀವಿಲ್ಲಿ ಇಟ್ಕೋಬೇಡಿ, ಇವನ್ನ ಕಳಿಸ್ಬಿಡಿ ರೆಸಿಡೆನ್ಸಿಯಲ್ಲಿಗೆ ಅಂತ ಹೇಳಿ ಟ್ರೀಟ್ಮೆಂಟ್ ಕೊಟ್ಟು ಅವನಿಗೆ ಆ ಸ್ಥಿತಿಗೆ ಎಮೋಷನಲಿ ಟಾರ್ಚರ್ ಆಗದಾಗಿ ಅವನಿಗೆ ಮೆಡಿಸಿನ್ ಕೊಟ್ಟು ನಮ್ಮ ಡಾಕ್ಟರ್ ಗಿರೀಶು ಇವತ್ತು ಅದ್ಭುತವಾಗಿ ಹುಡುಗ ಇದ್ದಾರೆ. ಅವ್ರ ತಾಯಿ ಅಲ್ಲಿ ಅವರ ಗಂಡನ ಕೆಲಸ ಇತ್ತಲ್ಲ ಮಾಡ್ಕೊಂಡಿದ್ದಾರೆ.
ಹ್ಞೂ
ಇದನ್ನೇ ದೆವ್ವ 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 ಅಂತ ತಾಯಿ ತಿಳ್ಕೊಂಡಿದ್ದಿದ್ರೆ
ಹ್ಞೂ
ಸಂಬಂಧಗಳ ಕಲ್ಪನೆ ಎಲ್ಲಿಗೋಗ್ತಿತ್ತು?
ನಿಜ ನಿಜ ನಿಜ.
ಎಷ್ಟೋ ಘಟನೆ ನಡೀತವೆ ಗೌರೀಶ್.
ಸರ್, ಇದನ್ನ ಯಾರು ಹೇಳಿದ್ದು? ತಾಯಿ ಹೇಳಿದ್ದ ಇದೆಲ್ಲ? ಇದು ಹೆಂಗೆ ಗೊತ್ತಾಯ್ತು ನಿಮಗೆ?
ತಾಯಿ ತಾಯಿ ತಾಯಿ
ಅಂದರೆ ನನ್ನ ಗಂಡನಿಗೆ ಹಿಂಗೆ ಮಾಡಿದೆ ಇದು ಎಲ್ಲ ಆಕಿನೇ ಹೇಳಿದ್ದು.
ಎಲ್ಲ ಆಕೆನೇ ಹೇಳಿದ್ದು, ಓಪನ್ ಅಪ್ಪಾಗಿ ಮಾತಾಡಿದ್ರು.
ಹ್ಞೂ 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 ಹ್ಞೂ.
ಅಂದರೆ ಆಕೆ ಹೇಳಿದರು, ಸರ್ ನನಗೆ ಅವ್ರಿಗೆ ಕೆಲವರಿಗೆ ನನ್ನ ಆಸ್ಪತ್ರೆಗೆ ನಮ್ಮ ಹತ್ರ ಬಂದ ಕೌನ್ಸಿಲಿಗೆ ಬಂದಾಗ ಒಂದು ಆತಂಕ ಇದೆ, ಸರ್ ಟಿವಿಲಿ ತೋರಿಸ್ಬಿಡ್ತೀರಾ ಅಂತ. ಆ್ಯಕ್ಚುಲಿ ವಿತೌಟ್ ಪರ್ಮಿಷನ್ ಟಿವಿಲಿ ತೋರ್ಸೋಕ್ಕೆ ಬರಲ್ಲ.